ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ನಮ್ಮ Janavani Kannada YouTube news channel. Channel ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಅಂದರೆ ಈಗಾಗಲೇ ಅಥಣಿಯಲ್ಲಿ ಏನು ಸುಮಾರು ದಿನಗಳಿಂದ ಹೋರಾಟ ನಡೆದಿದೆ ರೈತ ಸಂಘದವರಿಂದ, ಆ ರೈತರ ಹೋರಾಟ ಹಾಗೆ ಮುಂದುವರೆದಿದ್ದು, ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಭೇಟಿ ಕೊಟ್ಟು ಕೆಲವೊಂದು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಆ ವಿಚಾರಗಳನ್ನು ಕೇಳಿರುವ ರೈತರು ಅವರಿಗೆ ತೃಪ್ತಿಯಾಗದ ಕಾರಣ ಮುನ್ ಹೋರಾಟವನ್ನು ಮುಂದುವರಿಸಿ ಮಂಗಳವಾರ ಅಥಣಿ ಬಂದ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಎಲ್ಲರಿಗೂ, ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲರಿಗೂ ನಮಸ್ಕಾರಗಳು.
ಆ ವರದಿಯನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಆ ವರದಿ ನಮಗೆಲ್ಲ ಪ್ರಸಾರ ಮಾಡ್ತಿದ್ದೀವಿ, ದಯವಿಟ್ಟು ತಾವು ಗಮನಿಸ್ಬೇಕಂತೇಳಿ ಹೇಳ್ಕೊತಾ ಇದ್ದೀವಿ.
ನನ್ನ ಬಹಳ ಆತ್ಮೀಯರು ಶಶಿಕಾಂತ್ ಗುರೂಜಿರವರೇ,
ಈ ಒಂದು ವರದಿಯನ್ನು ಅಥಣಿ ತಾಲೂಕಾ ಉಪಾಧ್ಯಕ್ಷರಾದಂಥ ನಿಂಗಪ್ಪ ಮಂಟೂರವರು ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಯಾವಾಗಲೂ ರೈತರ ಬಗ್ಗೆ ಕಾಳಜಿ ಇರುವಂತ ರೈತ ನಾಯಕ ಚುನ್ನಪ್ಪ ಪೂಜಾರ್ರವರೇ, ಮಹಾರಾಷ್ಟ್ರದಿಂದ ಬಂದಿರುವಂತ ರಾಜು ಶೆಟ್ಟಿರವರೇ, ಎಲ್ಲ ಪೂಜ್ಯ ಸ್ವಾಮೀಜಿಗಳೇ, ಎಲ್ಲ ರೈತ ಬಾಂಧವರೇ, ಮಾಧ್ಯಮದ ಸಮ್ಮಿತ್ರರೇ, ಎಲ್ಲ ರೈತ ಸಂಘಟನೆಗಳ ಪ್ರತಿ ಒಂದು ಹೋರಾಟಕ್ಕೆ ನಾನಿರ್ಲಿ, ನನ್ನ ಎಸ್ ಪಿ ಇರ್ಲಿ, ಯಾವಾಗ್ಲೂ ನಿಮ್ಮ ಜೊತೆ ಇದೀವಿ, ಇರ್ತೀವಿ ಅಂತ ಮೊದಲನೇದಾಗಿ ಹೇಳಲಿಕ್ಕೆ ಬಯಸುತ್ತೇನೆ.
ಅವರಿಗೆ ಧನ್ಯವಾದಗಳು.
ತಮಗೆಲ್ಲರಿಗೂ ಗೊತ್ತಿರಬಹುದು, ಎಂ ಡಿ ಹೆಸ್ಕಾಂ ಇದ್ದಾಗಿಂದ ಇಲ್ಲಿ ಮಠ ರೈತರ ಹೋರಾಟಗಳು ಏನೇನಿದ್ದಾವೆ ಎಲ್ಲದಕ್ಕೂ ನಾವು ಸ್ಪಂದನೆ ಮಾಡಿದ್ದೀವಿ. ಇವತ್ತು ಸ್ಪಂದನೆ ಮಾಡ್ಲಿಕ್ಕೇನೆ ಬಂದಿದ್ದೀವಿ. ನನ್ನಿಂದ ಸ್ವಲ್ಪ ವಿಳಂಬ ಯಾಕೆ ಆಗಿದೆ ಅಂದ್ರೆ, ನಾಲ್ಕು ದಿವಸದಿಂದ ಅನಾರೋಗ್ಯ ಕಾರಣದಿಂದ ನಾನು ಇಷ್ಟು ದೂರ ಬರ್ಲಿಕ್ಕೆ ಆಗಿರ್ಲಿಲ್ಲ. ನನಗೆ ಭಯಂಕರ ಜ್ವರ ಇತ್ತು. ಎಸ್ ಪಿ ಅವರು ಅವರು ನನ್ನ ಎಸ್ ಪಿನೂ ನನ್ನ ಡಾಕ್ಟರು ಡಾಕ್ಟರ್ ಭೀಮಾಶಂಕರ್ ಅವರು ನನಗೆ ಮಾತ್ರೆ ಕೊಟ್ಟು ಇವತ್ತು ಒಂದು ಸ್ಥಿತಿಗೆ ತಂದ ನಂತರ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ಈ ವಿಳಂಬಕ್ಕೆ ನಾನು ಜಿಲ್ಲಾಡಳಿತದಿಂದ ನಿಮ್ಮ ಜಿಲ್ಲಾಧಿಕಾರಿಯಾಗಿ ಬಹಿರಂಗವಾಗಿ ಕ್ಷಮೆಯನ್ನು ಕೇಳ್ತಾ ಇದ್ದೇನೆ.
ಎಲ್ಲ ರೈತ ಬಾಂಧವರನ್ನು ನಾನಿರ್ಲಿ, ನನ್ನ ಎಸ್ ಪಿ ರವರಿರ್ಲಿ, ವಿಪರೀತ ಪ್ರೀತಿ ಮಾಡ್ತೀವಿ. ಯಾವುದೇ ಚಳುವಳಿ ಇರಲಿ, ಚುನ್ನಪ್ಪ ರವರಿಗೆ ಗೊತ್ತಿರ್ಬೋದು, ಗುರೂಜಿರವರಿಗೆ ಗೊತ್ತಿರ್ಬೋದು, ಸಂಕೇಶ್ವರ್ ಇಶ್ಯೂ ಇರಬಹುದು, ನಮ್ಮ Belagavi A P M C issue ಇರಬಹುದು, ಯಾವುದೇ ಹೋರಾಟ ಇದ್ದಾಗ ಒಂದು ತಾಸು ವಿಳಂಬ ಆಗದೆ ನಿಮ್ಮ ಎದುರುಗಡೆ ಬಂದು ನಿಂತ್ಕೊಂಡು ಆ ಸಮಸ್ಯೆಯನ್ನು ನಾವು ಬಗೆಹರಿಸಿದೀವಿ. ಇವತ್ತು ನಾವು ಈ ಸಮಸ್ಯೆಗೆ ಪರಿಹಾರ ಹುಡುಕ್ತೀವಿ. ಚುನ್ನಪ್ಪರವರು ಹೇಳಿದ ಹಾಗೆ ಹಿಂದಿನ ವರ್ಷದಿಂದ ಅವರು ಇದರ ಬಗ್ಗೆ ಪ್ರಸ್ತಾಪ ಮಾಡಿಕೊಂಡು ಬಂದಿದ್ದಾರೆ, ಹೋರಾಟವನ್ನು ನಡೆಸಿದ್ದಾರೆ.
ಎಲ್ಲ ರೈತ ಬಾಂಧವರು ಹಾಗೂ ಮಾಧ್ಯಮ ಮಿತ್ರರು ಹಾಗೂ ಅವರಿವರ್ ಅನ್ನೋದೇ ವಕೀಲರ ಸಂಘರಾಗಿರ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆ ಆಗಿರ್ಬೋದು, ಎಷ್ಟು ದಲಿತ ಪರ ಸಂಘಟನೆ ಆಗಿರ್ಬೋದು, ಎಷ್ಟು ಸಂಘಟನಾ ಹತ್ತಿ ತಾಲೂಕದಾಗ ಅದಾವ, ದಯಮಾಡಿ ತಮ್ಮ ಕಾಲಕ್ಕೆ ಬಿದ್ದು ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ. ಮಂಗಳವಾರ ದಿನ ಬೆಳಗ್ಗೆ ಏಳು ಗಂಟೆಗೆ ತಾವು ಸ್ವಯಂ ಪ್ರೇರಿತವಾಗಿ ಅಥಣಿ ಹೋರಾಟಕ್ಕೆ ಭಾಗಿಯಾಗ್ರಿ, ಅನ್ನದಾತರಿಗೆ ಜಯ ಒದಗಿಸುವಂಥ ನಿಟ್ಟಿನಲ್ಲಿ ಪ್ರಯತ್ನ ಪಡ್ರಿ. ರಾಜಕೀಯ ಪಕ್ಷದವರು ದಯಮಾಡಿ ಪಕ್ಷಾತೀತ ಹೊರತುಪಡಿಸಿ ನಮ್ಮ ಶಾಸಕರಾದಂಥ ಲಕ್ಷ್ಮಣ ಸವದಿಯವರು ಒಂದಾದ್ರೆ ಏನಾದರೂ ಹೇಳಿಕೆ ಹೇಳ್ಬೋದಾಗಿತ್ತು, ನಮ್ಮ ಹೋರಾಟ ತಪ್ಪೈತೆ ಹತ್ರ ಹೇಳ್ಬೇಕಾಗಿತ್ತು, ಇಲ್ಲ ಒಳ್ಳೇದೈತೆ ಹತ್ರ ಹೇಳ್ಬೇಕಾಗಿತ್ತು. ಮಾಜಿ ಶಾಸಕರು ಒಳ್ಳೇದೈತೆ ಹತ್ರ ಹೇಳ್ಬೇಕಾಗಿತ್ತು, ಅಥವಾ ಇದು ತಪ್ಪೈತೆ ಅಂತ ಹೇಳ್ಬೇಕಾಗಿತ್ತು. ಇನ್ನೂ ತನಕ ದನಿ ಎತ್ತಲಿಲ್ಲ, ಯಾವ ಕಾರಣಕ್ಕೆ ಎತ್ತಲಿಲ್ಲೋ ನನಗೆ ಗೊತ್ತಿಲ್ಲ. ದಯಮಾಡಿ ತಮಗೂ ವಿನಂತಿ ಮಾಡ್ಕೋತೀವಿ, ನಮ್ಮ ಹೋರಾಟ ತಪ್ಪೈತೆ ಹತ್ರ ಒಂದು ತಮ್ಮ ಮಾಧ್ಯಮ ಮುಖಾಂತರ ಹೇಳಿಕೆ ಕೊಡ್ರಿ, ಇಲ್ಲ ಇವ್ರು ರೈತರು ಕೇಳೋದು ಯೋಗ್ಯ ಐತೆ ಹತ್ರ ಹೇಳಿ ಒಂದು ಹೇಳಿಕೆನ ಕೊಡ್ರಿ. ಏನು ಈ ಹೇಗಿದ್ರು ನಾವು ಇವತ್ತು ಈ ಸದ್ಯಕ್ಕೆ ಮತ್ತೆ ಗುರ್ಲಾಪುರ ಕ್ರಾಸಕ್ಕೆ ರೈತ ಬಾಂಧವರು ಎಲ್ಲರೂ ಹೊಂಟಿದ್ದೀವಿ. ಅಲ್ಲಿ ನಿರ್ಣಯ ಅದೇ ಆಗೈತಿ. ನಾವು ಮಂಗಳವಾರ ಏನೈತಿ ಅಥಣಿ ತಾಲೂಕಾದಾಗ ಸಂಪೂರ್ಣ ಬೆಳಗ್ಗೆ ಆರು ಗಂಟೆಯಿಂದ ಎಲ್ಲ ಸಂಘಟನೆಗೆ ಅವರಿವರು ಅನ್ನೋದೇ ತಾಮ್ ದಯಮಾಡಿ ಯಾರಿಗಾದರೂ ಮುಟ್ಟದ ನಮ್ಮ ಕರೆ ಮುಟ್ಟದೇ ಇದ್ದರೂ ಈ ಮಾಧ್ಯಮ ಮುಖಾಂತರ ಕರೆ ಕೊಡ್ತಾ ಇದ್ದೀವಿ. ದಯಮಾಡಿ ತಮ್ಮ ಕಾಲಕ್ಕೆ ಬಿದ್ದು ನಾವು ವಿನಂತಿ ಮಾಡ್ಕೋತಾ ಇದ್ದೀವಿ, ತಾವು ಎಲ್ಲರೂ ಹೋರಾಟಕ್ಕೆ ಭಾಗಿಯಾಗ್ರಿ ಸ್ವಯಂ ಪ್ರೇರಿತವಾಗಿ. ಈಗಾಗಲೇ ಕಾಳವಾಗಡ ಶಾಸಕರು ಇನ್ನೊಂದು ತಮ್ಮ ಮಾಧ್ಯಮ ಮುಖಾಂತರ ಹೇಳ್ಬೋದು, ಮಹಾರಾಷ್ಟ್ರದಾಗ ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಘೋಷಣೆ ಮಾಡಿ ಅಲ್ಲಿ ಫ್ಯಾಕ್ಟ್ರಿ ಚಾಲೂ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಅವ್ರದೇ ಆದಂಥ ಫ್ಯಾಕ್ಟ್ರಿ ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಕೊಡೋಕ್ಕಾಗಂಗಿಲ್ಲ, ಏನೋ ಮೀಟಿಂಗ್ ಮಾಡ್ತಾ ಇದ್ದೀವಿ, ಚರ್ಚೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀರಿ. ದಯಮಾಡಿ ತಮ್ಮ ತಪ್ಪು ಸಂದೇಶ ಮಾಡ್ಬೇಕು ಹೋಗ್ಬೇಡ್ರಿ. ಅಲ್ಲೇನು ಮಾದರಿ ಒಳಗೆ ಘೋಷಣೆ ಮಾಡಿರಿ, ಅದೇ ಮಾದರಿ ಒಳಗಾರ ಇಲ್ಲೇ ಫ್ಯಾಕ್ಟ್ರಿ ಚಾಲೂ ಮಾಡಿ ರೈತರಿಗೆ ಮಾಡಿ ಮೂರು ಸಾವಿರದ ನಾಲ್ಕುನೂರು ಘೋಷಣೆ ಮಾಡಿ ಚಾಲೂ ಮಾಡುವಂಥ ಕೆಲಸ ಮಾಡ್ರಿ. ಜರ್ ಖರ್ಚು ಮಾಡಲಿಲ್ಲ ಅಂದ್ರೆ ಮುಂದಿನ ಏನ ತಮ್ಮ ಫ್ಯಾಕ್ಟ್ರಿಗಾಗಿರ್ಬೋದು, ಅಡಚಣೆಗಾಗಿರ್ಬೋದು, ತಮ್ಮದಾದಂಥ ಮಂಡಾಟಿಗೆ ಮೇಲೆ ಆ ಫ್ಯಾಕ್ಟ್ರಿ ಕಬ್ಬ ಇಲ್ಲಿದ್ದು ಕಡಸಲಾತ್ತೀರಿ. ಅದೇನಾದರೂ ಅನಾಹುತ ಜರ್ ಕರ್ತಾತಂದ್ರೆ ಅದಕ್ಕೆ ಕೆಂಪಾಡ್ ಫ್ಯಾಕ್ಟ್ರಿ ಮಾಲಕರ ಹೊಣೆಗಾರ ಹೊರಬೇಕಾಗ್ತತೆ ಹೇಳಿ ಈ ಸಂದರ್ಭದಾಗ ಹೇಳ್ತಾ ಇರ್ತೇವೆ.
ಸಾರ್ವಜನಿಕರಲ್ಲಿ ಒಂದು ವಿನಂತಿ ಏನಪ್ಪಾ ಅಂತಂದ್ರೆ, ನಾಳೆ ಬರ್ತಕ್ಕಂಥ ದಿನಾಂಕ ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ಏನು ನಮ್ಮ ಗುರ್ಲಾಪುರ ಕ್ರಾಸ್ನಲ್ಲಿ ಕಬ್ಬು ಬೆಳೆಗಾರರ ಹೋರಾಟದ ವಿಚಾರವಾಗಿ ಇವತ್ತು ಏನು ಇಲ್ಲಿವರೆಗೂ ನ್ಯಾಯ ಸಿಕ್ಕಿಲ್ಲ. ಅದರ ಪ್ರೇರಿತವಾಗಿ ಅಥಣಿಯನ್ನು ಮಂಗಳವಾರ ದಿನ ಆರು ಗಂಟೆಯಿಂದ ಮುಂಜಾನೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆಯವರೆಗೆ ಸಂಪೂರ್ಣವಾಗಿ ಒಂದು ತರಕಾರಿ, ಇನ್ನೊಂದು ಇದು ಸಾರಿ ಒಂದು ಹಾಲು, ಇನ್ನೊಂದು ಆಂಬುಲೆನ್ಸು ಮತ್ತು ತುರ್ತು ಸೇವೆಗಳನ್ನು ಬಿಟ್ಟು ಯಾವುದೇ ರೀತಿಯಾದ ಸರಕು ಸಾಗಾಣಿಕೆಗಳಿಗೆ ಅನುಮತಿ ಕೊಡದೆ ಅವತ್ತು ಸಂಪೂರ್ಣವಾಗಿ ಸ್ವಯಂ ಪ್ರೇರಿತವಾಗಿ ಎಲ್ಲ ಸಾರ್ವಜನಿಕರು ಸಹಕರಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೀವಿ.
ಬರುವ ದಿನಾಂಕ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಂಗಳವಾರ ದಿನ ಕಬ್ಬಿಗೆ ನ್ಯಾಯಯುತವಾದಂತಹ ಒಂದು ಯೋಗ್ಯವಾದಂತಹ ಬೆಲೆಯನ್ನು ಕೊಡಿಸುವ ಸಲುವಾಗಿ ಈಗಾಗಲೇ ನಾವು ಹೆದ್ದಾರಿ ತಡೆಯನ್ನು ಅಥಣಿಯಲ್ಲಿ ಮಾಡಿದ್ದೀವಿ. ಆದರೂ ಕೂಡ ಸರ್ಕಾರ ಆಗಲಿ ಅಥವಾ ಕಾರ್ಖಾನೆಯ ಆಡಳಿತ ಮಂಡಳಿಯವರಾಗಲಿ ಕಣ್ ತೆರೆದಿಲ್ಲ.